ಈ ಜೈಲಿನಲ್ಲಿ ಕೈದಿಗಳಿಗೆ ಸಿಗುತ್ತೆ ಬಿಂದಾಸ್ ಲೈಫ್. ಅರಮನೆಯಾದ ಸೆರೆಮನೆ, ಕೈದಿಗಳು ಜಾಲಿ ಜಾಲಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಕಾಸು ಕೊಟ್ಟರೆ ಇಲ್ಲಿ ಏನ್ ಬೇಕಾದ್ರೂ ಸಿಗುತ್ತೆ. ಬೆಚ್ಚಿ ಬೀಳಿಸ್ತಿದೆ ಕೇಂದ್ರ ಕಾರಾಗೃಹ ಕರ್ಮಕಾಂಡ. ಈ ಜೈಲಿನಲ್ಲಿ ಕೈದಿಗಳಿಗೆ ಸಿಗುತ್ತೆ ಬಿಂದಾಸ್ ಲೈಫ್. ಅರಮನೆಯಾದ ಸೆರೆಮನೆ, ಕೈದಿಗಳು ಜಾಲಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಕಾಸು ಕೊಟ್ರೆ ಇಲ್ಲಿ ಏನು ಬೇಕಾದ್ರೂ ಸಿಗುತ್ತಂತೆ. ಬೆಚ್ಚಿ ಬೀಳಿಸ್ತಿದೆ ಕೇಂದ್ರ ಕಾರಾಗೃಹದ ಕರ್ಮಕಾಂಡ. ಫ್ರೀಡಂನಲ್ಲಿ ಕಲಬುರಗಿ ಸೆಂಟ್ರಲ್ ಜೈಲಿನ ಕರ್ಮಕಾಂಡ ಬಯಲಾಗಿರ್ತಕ್ಕಂಥದ್ದು. ಈ ಜೈಲಿನಲ್ಲಿ ಕೈದಿಗಳಿಗೆ ಸಿಗುತ್ತೆ ಬಿಂದಾಸ್ ಲೈಫ್. ಹಣ ಕೊಟ್ರೆ ಏನು ಬೇಕಾದರೂ ಸಿಗುತ್ತಂತೆ ಇಲ್ಲಿ. ಅರಮನೆಯಾದ ಸೆರೆಮನೆ, ಕೈದಿಗಳು ಜಾಲಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಕಾಸು ಕೊಟ್ಟರೆ ಇಲ್ಲಿ ಏನು ಬೇಕಾದರೂ ಸಿಗುತ್ತೆ ಸ್ವಾಮಿ. ಆ ರೀತಿಯಾಗಿದೆ ಈ ಜೈಲು. ಬೆಚ್ಚಿ ಬೀಳಿಸ್ತಿದೆ ಕೇಂದ್ರ ಕಾರಾಗೃಹದ ಕರ್ಮಕಾಂಡ. ಫ್ರೀಡಂ ಟಿವಿಯಲ್ಲಿ ಈ ಕಲಬುರಗಿ ಸೆಂಟ್ರಲ್ ಜೈಲಿನ ಕರ್ಮಕಾಂಡ ಬಯಲಾಗಿರ್ತಕ್ಕಂಥದ್ದು. ಈ ಜೈಲಿನಲ್ಲಿ ಕೈದಿಗಳಿಗೆ ಬಿಂದಾಸ್ ಲೈಫ್ ಸಿಗ್ತಾ ಇರ್ತಕ್ಕಂಥದ್ದು. ಅರಮನೆಯಾದ ಸೆರೆಮನೆ, ಕೈದಿಗಳು ಜಾಲಿಯಾಗಿ ತಮಗೆ ಬೇಕಾಗಿರ್ತಕ್ಕಂಥ ಎಲ್ಲ ಎಂಜಾಯ್ಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಕಾಸು ಕೊಟ್ಟರೆ ಇಲ್ಲಿ ಏನು ಬೇಕಾದರೂ ಸಿಗುತ್ತಂತೆ. ಬೆಚ್ಚಿ ಬೀಳಿಸ್ತಿದೆ ಕೇಂದ್ರ ಕಾರಾಗೃಹದ ಕರ್ಮಕಾಂಡ. ಫ್ರೀಡಂನಲ್ಲಿ ಕಲಬುರಗಿ ಸೆಂಟ್ರಲ್ ಜೈಲಿನ ಕರ್ಮಕಾಂಡ ಬಯಲಾಗಿರ್ತಕ್ಕಂಥದ್ದು. ಹಣ ಕೊಟ್ರೆ ಏನು ಬೇಕಾದರೂ ಸಿಗುತ್ತಂತೆ. ಇದು ಜೈಲ ಅಥವಾ ಅರಮನೆನ ನೋಡ್ಬೋದು ನೀವೇ. ಅವ್ರಿಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ಫೆಸಿಲಿಟಿಗಳು ಸಿಗ್ತಾ ಇರ್ತಕ್ಕಂಥದ್ದು. ತೊಡೆ ಮೇಲೆ ಫೋನ್ ಇಟ್ಕೊಂಡು, ಆ ಕಡೆ ಈ ಕಡೆ ಎಣ್ಣೆ ಬಾಟ್ಲಿ ಇಟ್ಕೊಂಡು ಎಣ್ಣೆ ಹಾಕ್ತಾ ತಮಗೆ ಬೇಕಾಗಿರ್ತಕ್ಕಂಥ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ಯುವಕರಿಗೆ ಪ್ರೋತ್ಸಾಹ ಮಾಡ್ತಾ ಇರ್ತಕ್ಕಂಥದ್ದು, ನೀವು ಒಂದು ಮರ್ಡರ್ ಮಾಡಿ, ನೀವು ಒಂದು ಕೇಸಿಗೆ ತಗಲಾಕೊಳ್ಳಿ, ಈ ರೀತಿಯಾಗಿ ಬಂದು ಜೈಲಲ್ಲಿ ಬಂದು ಎಂಜಾಯ್ ಮಾಡಿ ಅಂತ. ನೋಡ್ಬೋದಲ್ಲಿ ಗುಟ್ಕಾಗಳು, ಸಿಗರೇಟ್ಗಳು, ಪಾನ್ ಮಸಾಲಗಳು, ಅವರಿಗೆ ಬೇಕಾಗಿರ್ತಕ್ಕಂಥ ಪ್ರಾಡಕ್ಟ್ಗಳು, ವೆರೈಟಿ ವೆರೈಟಿ ಸಿಗರೇಟ್ಗಳು, ಈ ರೀತಿಯಾಗಿ ಫೆಸಿಲಿಟಿ ಸಿಗ್ತಾ ಇರ್ತಕ್ಕಂಥದ್ದು ಕಲಬುರಗಿ ಕೇಂದ್ರ ಕಾರಾಗೃಹದಲ್ಲಿ. ಈಗ ಈ ರೀತಿ ಇದಕ್ಕೆ ಕಾರಣ ಯಾರಾಗಿರ್ಬೋದು? ಜೈಲು ಅಧಿಕಾರಿಗಳ ಏನಾಗ್ತದೆ ನೋಡ್ ನೋಡ್ಬೋದು ದೃಶ್ಯಾವಳಿಗಳಲ್ಲಿ ಯಾವ ರೀತಿ ಬಟಾ ಬಯಲಾಗಿ ರಾಜಾರೋಷವಾಗಿ ಇವರಿಗೆ ಅಲ್ಲಿ ಶಿಕ್ಷೆ ಶಿಕ್ಷೆ ಸಿಗ್ತಾ ಇಲ್ಲ, ಬದಲಿಗೆ ಎಂಜಾಯ್ ಮಾಡೋದಕ್ಕೆ ಏನೆಲ್ಲ ಸವಲತ್ತುಗಳು ಬೇಕಲ್ಲ ಎಲ್ಲ ಸಿಗ್ತಾ ಇದೆ. ಇದು ಕಲಬುರಗಿಯಲ್ಲಿ ಕಂಡು ಬಂದಿರತಕ್ಕಂಥ ಕರ್ಮಕಾಂಡ. ಅವರಿಗೆ ಬೇಕಾಗಿರ್ತಕ್ಕಂಥ ಸೆಲ್ ಫೋನ್ಗಳು, ಎಣ್ಣೆ ಬ್ರ್ಯಾಂಡ್ಗಳು, ಬೇಕಾಗಿರ್ತಕ್ಕಂಥ ಎಲ್ಲ ವಸ್ತುಗಳು ಅವರಿಗೆ ಸೌಲಭ್ಯ ಆಗ್ತಾ ಇದೆ. ಪರಪ್ಪನ ಅಗ್ರಹಾರದಲ್ಲೂ ಇದೇ ಕೇಸ್ ಕಂಡು ಬಂದಿತ್ತು. ಆದರೆ ಈಗ ಎಲ್ಲ ಜೈಲುಗಳಲ್ಲೂ ಇದೇ ರೀತಿಯಾಗಿ ಒಂದು ಕ ಕೇಸ್ಗಳು ಕಂಡು ಬರ್ತಾ ಇರ್ತಕ್ಕಂಥದ್ದು.
ತಿಂಗಳ ತಿಂಗಳ ಇರುತ್ತೆ.
ಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳು ಕಲಬುರಗಿ ಕೇಂದ್ರ ಕಾರಾಗೃಹದಲ್ಲಿ ಸಿಗ್ತಾ ಇದೆ.
ಮತ್ತೆ
ಈ ವಿಡಿಯೋಗಳು ಸಹ ಈ ವಿಡಿಯೋಗಳು ಸಖತ್ ವೈರಲ್ ಕೂಡ ಆಗಿರ್ತಕ್ಕಂಥದ್ದು. ಈಗ.
ದೊಡ್ಡ ಇದ್ದಾರೆ ಅಂತ ಇದ್ದಾರೆ.
ಹೌದಾ?
ಹಾಂ,
ಸುರೇಶ್ ಏನ್ ಹೇಳ್ದ?
ಸುರೇಶ್ ಹತ್ರ ಹೋಗಿಲ್ಲ ನಾನು.
ಮತ್ತೆ
ಮೇಡಮ್ ಹೋಗಿದ್ದು, ಅನಿತಾ ಮೇಡಮ್.
ಡೈರೆಕ್ಟ್ ಅವರೇ ಹೋದ್ರಾ?
ಹಾಂ ಹಾಂ, ಗೊತ್ತಿದೆಯಲ್ಲ ನಡೆಸ್ತಾ ಇರೋದು ನೀವು.
ಏನಂದ್ರು? ಹಾಂ ಹಾಂ ಹಾಂ.
ನಮಗೆಲ್ಲ ನೋಡಿ, ನಾವು ದೊಡ್ಡವರಿದ್ದೀವಿ.
ಹಾಂ ಹಾಂ ಅಲ್ಲ ಮರ್ಯಾ, ಕೊಡೋಣ. ಸುರೇಶಿಗೂ ಕೊಡ್ತಾ ಇದೀವಲ್ಲ, ಡೈಲಿ ಮಾಮೂಲಿ ಕೊಡ್ತಾ ಇದೀವಿ. ತಿಂಗಳಿಗೆ ಏನಿದೆ ಅವನಿಗೆ?
ಅಲ್ಲಿ ದೊಡ್ಡ ದೊಡ್ಡರಿದ್ದಾರಲ್ಲ, ಅಂತ ಇದ್ದಾರಲ್ಲ.
ಸುರೇಶ್ ಏನು ಹೇಳ್ದ? ಸುರೇಶ್ ಏನಾರ ಹೇಳ್ದ?
ಇಲ್ಲ ಇಲ್ಲ.
ಸುರೇಶಿಗೆ ಹೇಳ್ಬೇಕಿತ್ತು, ಏನು ಕೊಡ್ಬೇಕಪ್ಪ ಮೇಡಮಿಗೆ, ನೀನೇ ಮಾತಾಡು, ಅಷ್ಟೇ ಅಂದರೆ ಆಗಲ್ಲ, ಒಂದೊಂದು ಲಕ್ಷ ಅಂದರೆ ಎಲ್ಲಾಗತ್ತೆ? ಏನಂತ ಒಂದು ಹೆಚ್ಚು ಕಮ್ಮಿ ಮಾಡು, ನಿನಗೂ ಏನಿದೆ ಕೊಡ್ತೀವಿ, ಒಂದು ಐದು ಹತ್ತು ಜಾಸ್ತಿ ಮಾಡಿ ಅಂತ ಸುರೇಶಿಗೆ ಹೇಳ್ಬೇಕಿತ್ತು.
ಸಾಮಾಜಿಕ ಜಾಲತಾಣದಲ್ಲಿ ಖೈದಿಗಳ ಬಿಂದಾಸ್ ಲೈಫ್ ಅನಾವರಣ ಆಗಿರ್ತಕ್ಕಂಥದ್ದು. ಮೊಬೈಲ್ ಬಳಕೆ, ಸಿಗರೆಟ್ ಸೇದುವುದು, ಎಣ್ಣೆ ಒಡೆಯೋದು ಈ ವಿಡಿಯೋಗಳು. ರಾಶಿ ರಾಶಿ ಗುಟ್ಕಾ, ಜೈಲಿಂದಲೇ ಡೀಲಿಂಗ್ ಮಾಡ್ತಾರೆ ಕೈದಿಗಳು. ಜೈಲು ಅಧೀಕ್ಷಕಿ ಅನಿತಾ ಜೊತೆ ಖೈದಿಗಳಿಬ್ಬರಿಂದ ಡೀಲಿಂಗ್. ಸುರೇಶ್ ಎಂಬಾತನ ಮೂಲಕ ಡೀಲ್ ಕುದುರಿಸಿಕೊಳ್ಳಲು ಸಲಹೆ ನೀಡಿದ ಕೈದಿ. ಮೂವತ್ತೈದು ಸಾವಿರ ಜೈಲು ಅಧೀಕ್ಷಕಿ ಅನಿತಾಗೆ ನೀಡಲು ಖೈದಿಗಳ ಮಧ್ಯೆ ಮಾತುಕತೆ ನಡೆದಿರತಕ್ಕಂಥ ವಿಡಿಯೋ ವೈರಲ್ ಆಗಿದೆ. ಖೈದಿಗಳಿಂದಲೇ ಜೈಲಾಧಿಕಾರಿಗಳಿಗೆ ನಡೆಯುತ್ತಿದೆಯಾ ಬ್ಲಾಕ್ ಮೇಲ್? ಸಾಮಾಜಿಕ ಜಾಲತಾಣದಲ್ಲಿ ಖೈದಿಗಳ ಬಿಂದಾಸ್ ಲೈಫ್ ಅನಾವರಣಗೊಂಡಿರ್ತಕ್ಕಂಥದ್ದು. ಮೊಬೈಲ್ ಬಳಕೆ, ಸಿಗರೇಟ್ ಸೇದುವುದು, ಎಣ್ಣೆ ಹೊಡೆಯುವುದು, ರಾಶಿ ರಾಶಿ ಗುಟ್ಕಾ, ಜೈಲಿಂದಲೇ ಇವರೊಂದು ಡೀಲಿಂಗ್ಗಳು ಕಾಣ್ಬೋದು. ರಾಶಿ ರಾಶಿ ಗುಟ್ಕಾ, ಸಿಗರೇಟ್ಗಳು, ಪಾನ್ ಮಸಾಲಾಗಳು. ಅಷ್ಟೇ ಅಲ್ಲ, ಇದಾಗಿದ್ರೆ ಒಂದ್ ಕಡೆ, ಆದರೆ ಆ ಜೈಲಧಿಕ ಅಧೀಕ್ಷಕಿಯಾಗಿರ್ತಕ್ಕಂಥ ಅನಿತಾ ಅವ್ರ ಜೊತೆ ಡೀಲಿಂಗ್ ಮಾಡ್ಕೊಳ್ಳೋದಕ್ಕೆ ಸಾವಿರಗಟ್ಟಲೆ ಮೂವತ್ತೈದು ಸಾವಿರ ಡೀಲಿಂಗ್ಗೋಸ್ಕರ ಕುದಿಸ್ಕೊಳ್ಳಲು ಫೋನ್ ಕರೆಯಲ್ಲಿ ಡೀಲಿಂಗ್ ಮಾಡ್ತಾ ಇರ್ತಕ್ಕಂಥ ವಿಡಿಯೋ ಕೂಡ ವೈರಲ್ ಆಗಿರ್ತಕ್ಕಂಥದ್ದು. ಇದು ಮೇನ್ ಪಾಯಿಂಟ್ ಆ್ಯಕ್ಚುಲಿ. ಮೂವತ್ತೈದು ಸಾವಿರಕ್ಕೆ ಡೀಲಿಂಗ್ಗೋಸ್ಕರ ಮಾತುಕತೆ ನಡೀತಾ ಇರ್ತಕ್ಕಂಥದ್ದು ಫೋನ್ನಲ್ಲಿ. ಆ ವಿಡಿಯೋ ಸಖತ್ ವೈರಲ್ ಆಗಿರ್ತಕ್ಕಂಥದ್ದು ಸಾಮಾಜಿಕ ಜಾಲತಾಣದಲ್ಲಿ. ಇದು ಬಿಂದಾಸ್ ಲೈಫನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು ಅಲ್ಲಿನ ಖೈದಿಗಳು. ಇದು ಯುವಕರಿಗೆ ಪ್ರೋತ್ಸಾಹ ನೀಡುತ್ತೆ. ನೀವು ಒಂದು ಮರ್ಡರ್ ಮಾಡಿ, ನೀವು ಒಂದು ಕೇಸಿಗೆ ಒಳಗಾಗಿ ನಂತರ ಜೈಲಿಗೆ ಬನ್ನಿ, ರಾಜಾರೋಷವಾಗಿ ನಿಮಗೆ ಬೇಕಾಗಿರ್ತಕ್ಕಂಥ ಸವಲತ್ತನ್ನು ಪಡೆಯಿರಿ, ಎಂಜಾಯ್ ಮಾಡ್ಬೋದು ಅಂತಕ್ಕಂಥ ಒಂದು ಮೆಸೇಜನ್ನು ಕಳಿಸುತ್ತೆ ಪುಡಿ ರೌಡಿಗಳಿಗೆ. ಮೂವತ್ತೈದು ಸಾವಿರ ಜೈಲು ಅಧೀಕ್ಷಕಿಗೆ ಡೀಲಿಂಗ್ಗೋಸ್ಕರ ಫೋನಲ್ಲಿ ಮಾತಾಡದಿರ್ತಕ್ಕಂಥ ವಿಡಿಯೋ ಈಗ ಸಖತ್ ವೈರಲ್ ಆಗಿರ್ತಕ್ಕಂಥದ್ದು ಸಾಮಾಜಿಕ ಜಾಲತಾಣದಲ್ಲಿ.
Chess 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 chess.
ಜೈಲಿನಿಂದ ಕೈದಿಗಳ ವರ್ಗಾವಣೆ. ಶಂಕಿತ ಉಗ್ರ ಜುಲ್ಫಿಕರ್ ರೌಡಿ ಶೀಟರ್ ಬಚ್ಚನ್ ಶಿಫ್ಟ್ ಹಿನ್ನೆಲೆ ಜೈಲಿನಲ್ಲಿ ಮತ್ತಷ್ಟು ವಿಡಿಯೋಗಳು ವೈರಲ್ ಆಗಿರ್ತಕ್ಕಂಥದ್ದು. ಜೈಲಿನಲ್ಲಿ ಕೂತು ಎಣ್ಣೆ ಹೊಡೆಯುವ ವಿಡಿಯೋ ಸಖತ್ ವೈರಲ್ ಆಗಿದೆ. ಎರಡು ತಿಂಗಳ ಹಿಂದಿನ ವಿಡಿಯೋ ವೈರಲ್ ಮಾಡಿದ ಖೈದಿಗಳು. ಜೈಲ್ ಅಧೀಕ್ಷಕಿಯನ್ನ ಟಾರ್ಗೆಟ್ ಮಾಡಿಕೊಂಡು ವಿಡಿಯೋ ರಿಲೀಸ್ ಮಾಡಿರ್ತಕ್ಕಂಥದ್ದು. ಅಕ್ಟೋಬರ್ ಹದಿನಾಲ್ಕರಂದು ಜೈಲು ಮುಖ್ಯ ಅಧೀಕ್ಷಕಿಯಾಗಿ ಅಧಿಕಾರ ಸ್ವೀಕಾರ ಮಾಡಿರ್ತಕ್ಕಂಥದ್ದು ಅನಿತಾ ಅವರು. ಕಟ್ಟುನಿಟ್ಟಿನ ರೂಲ್ಸ್ ಜಾರಿಗೆ ಮುಂದಾಗಿದ್ದ ಅಧೀಕ್ಷಕಿ ಅನಿತಾ. ಜೈಲು ಅಧೀಕ್ಷಕಿ ವಿರುದ್ಧ ಖೈದಿಗಳು ಮಸರತ್ತು ಮಾಡಿ ವಿಡಿಯೋ ವೈರಲ್ ಮಾಡಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ದಿನಪತ್ರಿಕೆಯಲ್ಲಿ ದಿನಾಪತ್ರಿಕೆಯಲ್ಲಿ ದಿನಾಂಕ ತೋರಿಸಿ ಹಣದ ಬಗ್ಗೆ ಮಾತುಕತೆ. ಅಧೀಕ್ಷಕಿ ಅನಿತಾರನ್ನ ಟಾರ್ಗೆಟ್ ಮಾಡಿದ್ರ ಖೈದಿಗಳು ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಕಲಬುರಗಿ ಸೆಂಟ್ರಲ್ ಜೈಲಿನಿಂದ ಖೈದಿಗಳ ವರ್ಗಾವಣೆಗೆ ಈಗ ಮುಂದುವರೆದಿರತಕ್ಕಂಥದ್ದು ಕಾರ್ಯ. ಶಂಕಿತ ಉಗ್ರ Zulfikar rowdy sheeter Bachchan shift ಹಿನ್ನೆಲೆಯಲ್ಲಿ ಜೈಲಿನಲ್ಲಿ ಮತ್ತಷ್ಟು ವಿಡಿಯೋಗಳು ವೈರಲ್ ಆಗಿರ್ತಕ್ಕಂಥದ್ದು. ಜೈಲಿನಲ್ಲಿ ಕೂತು ಎಣ್ಣೆ ಹೊಡೆಯುವ ವಿಡಿಯೋ ರಿಲೀಸ್ ಆಗಿರ್ತಕ್ಕಂಥದ್ದು. ಜೈಲ್ನ ಅಧೀಕ್ಷಕಿಯಾಗಿರ್ತಕ್ಕಂಥ ಅನಿತಾ ಅವರ ಮೇಲೆ ಸ್ಕೆಚ್ ಹಾಕಿ, ಅಂದರೆ ಅವರನ್ನು ಹೇಗಾದರೂ ಮಾಡಿ ವರ್ಗಾವಣೆ ಮಾಡಬೇಕು, ಮತ್ತೆ ಅವರನ್ನು ಈ ಒಂದು ಸ್ಥಾನದಿಂದ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿಸ್ಬೇಕು.
ಕಳ ಸುಟ್ರಂಗಿದ್ರಿ. ಸುಟ್ರು ಸುಟ್ರಿ. ನನ್ ನಡೀತ ಕಳ ಸುಟ್ರ.
ಯಾಕಂದರೆ ಸಾಕಷ್ಟು ಕಟ್ಟುನಿಟ್ಟಿನ ಒಂದು ನಿಯಮಗಳನ್ನು ಜಾರಿ ಮಾಡಿದ್ದಾರೆ. ಈ ಇದಕ್ಕಾಗಿ ಈ ರೀತಿಯಾದ ವಿಡಿಯೋಗಳನ್ನು ಮಾಡಿ ವೈರಲ್ ಮಾಡಿರ್ತಕ್ಕಂಥದ್ದು, ವೈರಲ್ ಮಾಡಿರುವ ಶಂಕೆ ವ್ಯಕ್ತವಾಗಿದೆ ಖೈದಿಗಳಿಂದ.
ಆ
ಎಲ್ಲಿ ತಂದೆ ಅಣ್ಣ ಇದು ಬ್ರ್ಯಾಂಡ್?
ಆ ಸಮಯ ಎಲ್ಲಿತ್ತಂತ ಸಮಯ ಅದು ನೀರ್ ತೋ.
ಸಾಕು ಬಿಡ.
ಸುಕ್ಕ ಮತ್ತ ಇದು ಹೊಡೆದ ಇದು ಹಂಗೈತಿ, ಕಳ ಸುಟ್ಟಂಗೈತಿ ನೋಡಿ.
ಹಾ, ಸುಟ್ಟು ನೋಡು.
ನೀರ್ ತೋ.
ಹಾಂ ಹಾಂ, ಸಾಕು ಬಿಡು.
ನೀ ನೀರ್ ಹೊಡಿ. ಸಾಕ್ ಸಾಕು. ಕಳ ಸುಟ್ರಂಗಿದ್ರಿ. ಸುಟ್ರು ಸುಟ್ರಿ. ನನ್ ನಡೀತ ಕಳ ಸುಟ್ರ. ಆ ಚೆಸ್ ಚೆಸ್ ಏ ಚೆಸ್ ಚೆಸ್ ಸಮಯ ಚೆಸ್.
ಅನಿತಾರನ್ನ ವರ್ಗಾವಣೆ ಮಾಡಿಸಲು ಖೈದಿಗಳಿಂದ ಹುನ್ನಾರ ನಡೀತಾ ಇದೆ ಕಲಬುರಗಿ ಜೈಲಿನಲ್ಲಿ. ಮುಖ ಕಾಣದ ಹಾಗೆ ಕ್ಯಾಪ್ ಧರಿಸಿ ವಿಡಿಯೋ ರೆಕಾರ್ಡ್ ಮಾಡಿದ್ದಾರೆ ಖೈದಿಗಳು. ಪಕ್ಕಾ ಪ್ಲಾನ್ ಮಾಡಿ ವಿಡಿಯೋ ಮಾಡಿದ್ರ ಖೈದಿಗಳು ಅಂತಕ್ಕಂಥ ಶಂಕೆ ವ್ಯಕ್ತವಾಗ್ತಾ ಇದೆ. ಜೈಲಿನ ಹೈಫೈ ಜೀವನಕ್ಕೆ ಬ್ರೇಕ್ ಬಿದ್ದ ಹಿನ್ನೆಲೆಯಲ್ಲಿ ಈ ರೀತಿಯಾದ ಒಂದು ಕೃತ್ಯಗಳನ್ನು ಎಸಗಲಾಗ್ತಾ ಇದೆ ಖೈದಿಗಳಿಂದ. ಕೆಲ ಕೆಲ ಜೈಲು ಸಿಬ್ಬಂದಿ ಜೊತೆ ಸೇರಿ ಖೈದಿಗಳಿಂದ ಷಡ್ಯಂತರ ನಡೀತಾ ಇದೆ ಅಂತಕ್ಕಂಥ ಪ್ರಶ್ನೆ. ಅನಿತಾರನ್ನ ವರ್ಗಾವಣೆ ಮಾಡಿಸಲು ಖೈದಿಗಳಿಂದ ಹುನ್ನಾರ. ಮುಖ ಕಾಣದ ಹಾಗೆ ಕ್ಯಾಪ್ ಧರಿಸಿ ವಿಡಿಯೋ ರೆಕಾರ್ಡ್ ಮಾಡಿಕೊಂಡಿದ್ದಾರೆ ಅಲ್ಲಿನ ಖೈದಿಗಳು. ಪಕ್ಕಾ ಪ್ಲಾನ್ ಮಾಡಿ ವಿಡಿಯೋ ಮಾಡಿದ್ರ ಖೈದಿಗಳು ಅಂತಕ್ಕಂಥ ಶಂಕೆ ವ್ಯಕ್ತವಾಗ್ತಾ ಇದೆ. ಜೈಲಿನ ಹೈಫೈ ಹೈಫೈ ಜೀವನಕ್ಕೆ ಬ್ರೇಕ್ ಬಿದ್ದ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಲ್ಲಿನ ಖೈದಿಗಳು ಅಂತಕ್ಕಂಥ ಶಂಕೆ. ಕೆಲ ಜೈಲು ಸಿಬ್ಬಂದಿ ಜೊತೆ ಸೇರಿ ಖೈದಿಗಳಿಂದ ಷಡ್ಯಂತರ ನಡೀತಾ ಇದೆ. ಯಾಕಂದ್ರೆ ಕೆಲ ದಿನಗಳ ಹಿಂದೆ ಅಷ್ಟೇ ಅವರೇ ಆ ಒಂದು ಮಾಧ್ಯಮ ಮಿತ್ರರ ಜೊತೆ ಹಂಚಿಕೊಂಡಿದ್ರು ತಮ್ಮ ಮಾಹಿತಿಯನ್ನ. ಕಾರ್ಗೆ ಬಾಂಬ್ ಇಡ್ತೀವಿ ಅಂತಕ್ಕಂಥ ಬೆದರಿಕೆಗಳು ಬರ್ತಾ ಇದೆ. ಅಷ್ಟೇ ಅಲ್ಲ, ಇಲ್ಲ ಸಲ್ಲದ ಆ ಒಂದು ಬೆದರಿಕೆಗಳು ಬರ್ತಾ ಇದೆ. ಈ ಕಾರಣಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀನಿ ಅಂತ ಅವರೇ ಬಂದು ಹೇಳಿಕೊಂಡಿದ್ರು. ಈಗ ಮತ್ತೆ ಅನಿತಾರನ್ನ ವರ್ಗಾವಣೆ ಮಾಡಿಸಲು ಖೈದಿಗಳಿಂದ ಹುನ್ನಾರ ನಡೀತಾ ಇರ್ತಕ್ಕಂಥದ್ದು. ಮುಖ ಕಾಣದ ಹಾಗೆ ಕ್ಯಾಪ್ ಧರಿಸಿ ವಿಡಿಯೋ ರೆಕಾರ್ಡ್ ಮಾಡಿಕೊಂಡಿದ್ದಾರೆ ಅಲ್ಲಿನ ಖೈದಿಗಳು. ಅಷ್ಟೇ ಅಲ್ಲ, ಒಂದು ವಿಡಿಯೋ ಮಾಡಿಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಬೇಕಂತಾನೆ ವೈರಲ್ ಮಾಡಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ಈಗ ಹೇಗಾದ್ರೂ ಮಾಡಿ ಈ ಒಂದು ಅಧಿಕಾರಿಯನ್ನ ಇಲ್ಲಿಂದ ವರ್ಗಾವಣೆ ಮಾಡಿದ್ರೆ ನಮಗೆ ಇಲ್ಲಿ ಫ್ರೀ ಆಗಿಬಿಡುತ್ತೆ, ನಾವು ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಪಡೆಯಬಹುದು, ಮತ್ತೆ ನಾವು ಏನು ಬೇಕಾದರೂ ಮಾಡ್ಬೋದು ಅಂತಕ್ಕಂಥ ಖೈದಿಗಳ ಹುನ್ನಾರ ಈಗ ನಡೀತಾ ಇರ್ತಕ್ಕಂಥದ್ದು ಈ ಅಧೀಕ್ಷಕಿಯ ವಿರುದ್ಧ ಅಂತಕ್ಕಂಥ ಶಂಕೆ ವ್ಯಕ್ತವಾಗಿದೆ.